ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ. ಕೆಸರಲ್ಲಿ ಬಿದ್ದ ಬಡಪಶುವಿನಂತೆ, ಕೆಸರಲ್ಲಿ ಬಿದ್ದ ಬಡಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೆನಯ್ಯ. ಆರೈವರಿಲ್ಲ ಅಕಟಕಟ, ಆರೈವರಿಲ್ಲ ಅಕಟಕಟ ಪಶುವೆಂದೆನ್ನ ಕೂಡಲ ಸಂಗಮದೇವ ಕೊಂಬ ಹಿಡಿದೆತ್ತುವನ್ನಕ್ಕ. ಕೆಸರಲ್ಲಿ ಬಿದ್ದ ಬಡಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೆನಯ್ಯ. ಆರೈವರಿಲ್ಲ ಅಕಟಕಟ ಪಶುವೆಂದೆನ್ನ ಕೂಡಲ ಸಂಗಮದೇವ ಕೊಂಬ ಹಿಡಿದೆತ್ತುವನ್ನಕ್ಕ. ದೈವ ಕೃಪೆಯನ್ನ ಹಾರೈಸಿ ಪ್ರಾರ್ಥಿಸುತ್ತಿರುವಂತಹ ಜೀವಿಯ ತಳಮಳವನ್ನ ಈ ವಚನದಲ್ಲಿ ನಾವು ಕಾಣುತ್ತೇವೆ. ಸಂಸಾರದ ಕೋಟಲೆಯಲ್ಲಿ ಬಿದ್ದ ಜೀವಿಯ ದುರ್ದೆಸೆಯನ್ನ ಕೆಸರಿನಲ್ಲಿ ಬಿದ್ದ ಹಸುವಿನ ಸಾದೃಶ್ಯದಿಂದ ಪರಿಣಾಮಕಾರಿಯಾಗಿ ಸೂಚಿಸಿದ್ದಾರೆ. ದಾರಿ ತಪ್ಪಿ ಆಳವಾದ ಕೆಸರಿನಲ್ಲಿ ಬಿದ್ದ ಹಸು ಹೊರಗೆ ಬರಲಾರದೆ ಆ ಪ್ರಯತ್ನದಲ್ಲಿ ಕಾಲುಗಳನ್ನು ಬಡಿದಷ್ಟು ಆಳವಾಗಿ ಇಳಿಯುತ್ತಾ ಹೋಗುತ್ತದೆ. ಹಾಗಾಗಿದೆ ಈ ಜೀವಿಯ ಸ್ಥಿತಿ. ವಿಷಯ ಮೋಹವೆಂಬ ಆಳವಾದ ಪಂಕದಲ್ಲಿ ಬಿದ್ದು ಈ ಪಶು ಅಂದರೆ ದುರ್ಬಲವಾದಂತಹ ದೌರ್ಬಲ್ಯದಿಂದ ಇದ್ದಂತಹ ಜೀವ ದೆಸೆ ದೆಸೆಗೆ ಬಾಯಿ ಬಿಟ್ಟು ವರಲುತ್ತಿದೆ. ಸಂಸಾರಿಕ ಮೋಹವನ್ನ ಕೆಸರಿಗೆ ಹೋಲಿಸಿದ್ದಾರೆ. ಇದರಲ್ಲಿ ಮೈಮರೆತು ಮುಳುಗಿದ ಜೀವಿ ಪಶುವಿನಂತೆ ನಿಸ್ಸಹಾಯಕವಾಗಿ ದೆಸೆ ದೆಸೆಗೆ ಬಾಯಿ ಬಿಡುತ್ತಿದೆ. ಅಂದರೆ ನಿಶ್ಚಿತ ಮಾರ್ಗವನ್ನ ತಿಳಿಯದೆ ತೀವ್ರ ಹಂಬಲದಿಂದ ಸುತ್ತಲೂ ನೋಡುತ್ತಿದೆ. ಮೇಲೆ ಬರಲು ಅಸಮರ್ಥವಾಗಿದೆ. ಸಹಾಯಕ್ಕಾಗಿ ಕಂಡ ಕಂಡವರನ್ನ ಕರೆಯುತ್ತಿದೆ. ಆದರೆ ಯಾರೂ ಸಹಾಯ ಮಾಡುವವರೇ ಇಲ್ಲ. ಆರೈವರಿಲ್ಲ ಅಕಟಕಟ, ಆರೈವರಿಲ್ಲ ಅಕಟಕಟ ಎಂಬಲ್ಲಿ ಆ ನಿಸ್ಸಹಾಯಕತೆಯನ್ನ ಆರ್ತಧ್ವನಿಯಲ್ಲಿ ನಾವು ಕಾಣುತ್ತೇವೆ. ಈ ಜೀವಿಯ ಉದ್ಧಾರ ದೇವಕೃಪೆಯಿಂದ ಮಾತ್ರ ಸಾಧ್ಯ. ಇದೊಂದು ಬಡಪಶು, ಇದನ್ನ ಉದ್ಧರಿಸಬೇಕೆಂಬ ಕರುಣೆಯಿಂದ ಶಿವನೇ ಕೊಂಬು ಹಿಡಿದು ಮೇಲೆತ್ತಬೇಕು. ಅದು ಹೊರತಾಗಿ ಉದ್ಧಾರದ ಬೇರೆ ಮಾರ್ಗವೇ ಇಲ್ಲ ಎನ್ನುತ್ತಾರೆ. ಅಂದರೆ ಜೀವಿಯ ತೀವ್ರವಾದ ಅಭೀಪ್ಸೆ ಮತ್ತು ಶಿವನ ಅನುಗ್ರಹ ಎರಡೂ ಸೇರಿದಾಗ ಉದ್ಧಾರದ ಮಾರ್ಗ ಸಿದ್ಧವಾಗುತ್ತದೆ. ಆಂತರಿಕ ತಳಮಳದ ಆರ್ತಭಾವದ ಜೊತೆಗೆ ಅದರಿಂದ ಬಿಡುಗಡೆಯನ್ನ ಪಡೆಯುವ ಶಿವಕರುಣೆಯ ಕಿರಣವೂ ಸೂಕ್ಷ್ಮವಾಗಿ ಇಲ್ಲಿ ಹೊಳೆದು ಬರುತ್ತದೆ. ಕೆಸರಿನಲ್ಲಿ ಬಿದ್ದ ಪಡಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೆನಯ್ಯ. ಆರೈವರಿಲ್ಲ ಅಕಟಕಟ ಪಶುವೆಂದೆನ್ನ ಕೂಡಲ ಸಂಗಮದೇವ ಕೊಂಬ ಹಿಡಿದೆತ್ತುವನ್ನಕ್ಕ, ಕೂಡಲ ಸಂಗಮದೇವ ಕೊಂಬ ಹಿಡಿದೆತ್ತುವನ್ನಕ್ಕ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.